Student life is a golden life ಅಂತ ಹಿರಿಯರು ಹೇಳಿದ್ದು ಸುಳ್ಳಲ್ಲ. ಆದರೆ ಇದನ್ನ ಎರಡು ರೀತಿಯಾಗಿ ತಿಳಿದುಕೊಳ್ಳಬೇಕು. ಒಂದು, ಕಷ್ಟಪಟ್ಟು ಓದುವ ವಿದ್ಯಾರ್ಥಿಗಳು ಮುಂದಿನವರ ಭವಿಷ್ಯದ ಬಗ್ಗೆ ಯೋಚಿಸಿ ಹಗಲು ರಾತ್ರಿ ಕಷ್ಟಪಟ್ಟು ಓದಿ ರ್ಯಾಂಕ್ ಬರುವವರಿಗೆ ಮುಂದಿನವರ ಜೀವನಕ್ಕಾಗಿ ಗೋಲ್ಡನ್ ಲೈಫ್. ಆದರೆ ನಮ್ಮಂಥ ವಿದ್ಯಾರ್ಥಿಗಳಿಗೆ, I mean ಪುಂಡ ಪೋಖರಿ ಲಫಂಗರಿಗೆ, ಕುಡಿದು ತಿಂದು ಎಂಜಾಯ್ ಮಾಡುತ್ತಾ ಕಾಲೇಜಿಗೆ ಬರುವ ಹದಿಹರೆಯದ ಹುಡುಗಿಯರು ಹಾಗೂ ನಮಗೆ ಪಾಠ ಮಾಡುವ ಯಂಗ್ ಲೇಡಿ ಪ್ರೊಫೆಸರ್ಗಳ ಜೊತೆಯಲ್ಲಿ ಸರಸ ಸಲ್ಲಾಪವಾಡುತ್ತಾ ಮೋಜಿನ ಜೀವನ ನಡೆಸುವುದೇ ನಮ್ಮಂಥವರ ಗೋಲ್ಡನ್ ಲೈಫ್. ಹೌದು, ಇದಕ್ಕೆಲ್ಲ ಕಾರಣ ನನ್ನ ಹುಟ್ಟು. ಅಂದು ತನ್ನ ಬಯಕೆ ತೀರಿಸಿಕೊಳ್ಳಲು ಯಾರಿಗೋ ಮೈಯೊಡ್ಡಿ ಬಸರಿಯಾಗಿ ನನ್ನನ್ನು ಕೊಂದು ತಿಪ್ಪೆಗುಂಡಿಯಲ್ಲಿ ಬಿಸಾಡಿ ಹೋದಳಂತೆ ಯಾವಳೋ ನನ್ನ ಮಹಾತಾಯಿ. ಈ ಸಮಾಜಕ್ಕೆ ಹೆದರಿ ತಾನೇ ಹೆತ್ತ ಕರುಳು ಹಸುಗೂಸು ಎನ್ನುವುದನ್ನು ಮರೆತ ಆ ಹೆಣ್ಣೇನಾದರೂ ನನ್ನ ಕೈಗೆ ಸಿಕ್ಕರೆ ಅವಳನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕುವೆ.
ಹೆಣ್ಣು ಅಂದ್ರೆ ದೇವತೆ, ಹೆಣ್ಣು ಅಂದ್ರೆ ಕರುಣೆ, ಹಾಗೆ ಹೀಗೆ ಅಂತ ಬೊಗಳೆ ಬಿಡ್ತೀರಲ್ಲ, ಇದೆಲ್ಲ ಬರೀ ಸುಳ್ಳು. ಹೆಣ್ಣು ತನ್ನ ಸುಖ ನೋಡಿಕೊಂಡು ಮತ್ತೊಬ್ಬರಿಗೆ ಸುಖ ನೀಡುವ ಭೋಗದ ವಸ್ತು. ಛೆ, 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 ಛೆ. ಅಲ್ಲ, ನಮ್ಮಂಥವರನ್ನ ಮಾನಸಿಕ ವ್ಯಸನಿಯನ್ನು ಆ ಸೈಕೋಗಳನ್ನಾಗಿ ಸೃಷ್ಟಿಸುವ ಒಂದು ಕಾರ್ಖಾನೆ ಈ ಹೆಣ್ಣು. ಇಂತಹ ಹೆಣ್ಣನ್ನು ಸೃಷ್ಟಿಸಿದ ಈ ಸಮಾಜಕ್ಕೆ ನನ್ನ ಧಿಕ್ಕಾರ. ಹೌದು, ನನಗೂ ಒಂದು ಕುಟುಂಬ ಇದ್ದು ಕರುಣೆ ತೋರಿಸುವ ತಂದೆ, ಪ್ರೀತಿಯಿಂದ ಕಾಣುವ ತಾಯಿ ಇದ್ದಿದ್ರೆ ನಾನು ಕೂಡ ನಿಮ್ಮಂತೆಯೇ ಒಳ್ಳೆ ಸಂಸ್ಕಾರವಂತನಾಗಿ ಸುಂದರವಾದ ಬದುಕನ್ನ ಕಟ್ಟಿಕೊಂಡು ಈ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಬಾಳ್ತಾ ಇದ್ದೆ. ಆದರೆ ಹುಟ್ಟಿದಾಗಿನಿಂದ ನನ್ನನ್ನು ಕಂಡರೆ ಈ ಸಮಾಜ ಚೀ ಥೂ ಎನ್ನುವ ಹೀನ ಶಬ್ದಗಳನ್ನು ಕೇಳುತ್ತಾ ರಾಕ್ಷಸನಂತೆ ಕಂಡಿದೆ. ಹೀಗಿರುವಾಗ ನನಗೆಲ್ರಿ ಬರಬೇಕು ಪ್ರೀತಿ ವಿಶ್ವಾಸದ ಮಾತುಗಳು? ನನ್ನಲ್ಲೇನಿದ್ರು ಮೋಸದ ಮಾತುಗಳೇ. ನನ್ನ ಈ ಪರಿಸ್ಥಿತಿಗೆ ಒಂದು ಹೆಣ್ಣು ಕಾರಣ ಅಂದ ಮೇಲೆ ನಾನು ನನ್ನ ಕಣ್ಣೆದುರಿಗೆ ಸಿಕ್ಕ ಪ್ರತಿ ಹೆಣ್ಣನ್ನು ಮೋಹಿಸಿ ಅವಳ ಚರಿತ್ರೆಯನ್ನು ಹಾಳು ಮಾಡುವವನೇ. ಇದು ಶತಸಿದ್ಧ. ಅದರಲ್ಲೂ ಆ ಮಿಸ್ ನಂದಿನಿಯ ಯೌವನ ನನ್ನನ್ನು ಹುಚ್ಚನನ್ನಾಗಿ ಮಾಡಿದೆ. ನಿನ್ನೊಂದಿಗೆ ಪ್ರೇಮದ ಆಟ ಆಡುವ ಬಯಕೆ ಆಗುತ್ತಿದೆ ನನಗೆ. I love you darling. ನನ್ನ ಆಟ ಮುಗಿದ ಮೇಲೆ ಮುಂದೆ ನಿನಗೆ ಅವಮಾನದ ಸಂಚು. ಹೌದು, ನನ್ನ ಈ ಪರಿಸ್ಥಿತಿಗೆ ಕಾರಣ ಒಂದು ಹೆಣ್ಣು ಅಂದ ಮೇಲೆ ನಾನು ಪಟ್ಟ ನೋವು, ಕಷ್ಟ, ಹಿಂಸೆ ಈ ಹೆಣ್ಣು ಜಾತಿಯು ಅನುಭವಿಸಲೇಬೇಕು. <laughs>